ಹಾಯ್, ನಮಸ್ತೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋವನ್ನ ಶುರು ಮಾಡುವ. ಇವತ್ತಿನ ವಿಡಿಯೋದಲ್ಲಿ ನಾವು ಕನಸಲ್ಲಿ ಹಣವನ್ನ ನೋಡಿದ್ರೆ ಅದರ ಅರ್ಥ ಏನು ಅಂತ ತಿಳಿಯೋಣ. ಹಣ ಅಂದ್ರೆ ಯಾರಿಗೆ ಇಷ್ಟ ಇಲ್ಲ ಹೇಳಿ? ಕನಸಲ್ಲಿ ಹಣವನ್ನ ನೋಡಿದಾಗ ನಮ್ಗೆ ಸಾಧಾರಣವಾಗಿ ಖುಷಿ ಆಗ್ಬೋದು. ಆದ್ರೆ ಇಂತಹ ಕನಸುಗಳು ಕೆಲವೊಂದು ಸಂದರ್ಭಗಳಲ್ಲಿ ಹಣಕಾಸಿನ ನಷ್ಟವನ್ನ ಸೂಚಿಸುತ್ತೆ. ಅದೇ ರೀತಿಯಲ್ಲಿ ಹಣದ ಸಮಸ್ಯೆಗಳು ಅಂದ್ರೆ ನೀವು ಫ್ಯೂಚರ್ ಅಲ್ಲಿ ಹಣದ ಸಮಸ್ಯೆಯನ್ನ ಎದುರಿಸಬಹುದು ಎಂಬ ಸೂಚನೆಯನ್ನ ಕೂಡ ನೀಡುತ್ತೆ. ಹಾಗಾದ್ರೆ ಬನ್ನಿ, ಕನಸಲ್ಲಿ ಆಗಾಗ್ಗೆ ನೀವು ಹಣವನ್ನ ನೋಡ್ತಾ ಇದ್ರೆ ಅದರ ಅರ್ಥ ಏನು ಅಂತ ತಿಳಿಯೋಣ. ಮೊದಲನೇದಾಗಿ ಹಣವನ್ನ ಕಳೆದುಕೊಂಡಿರುವಂತಹ ಕನಸು. ಕನಸಲ್ಲಿ ಹಣವನ್ನ ಕಳೆದುಕೊಳ್ಳುವಂತಹ ದೃಶ್ಯವನ್ನ ನೋಡಿದ್ರೆ ಅದು ನಿಮ್ಮ ಆರ್ಥಿಕ ಅಸ್ಥಿರತೆಯ ಸಂಕೇತ ಅಂತ ಹೇಳ್ಬೋದು. ಶನಿಯು ಕರ್ಮ ಮತ್ತು ಶಿಸ್ತನ್ನ ನಿಯಂತ್ರಿಸುತ್ತಾನೆ. ನಿಮ್ಮ ಜಾತಕದಲ್ಲಿ ಶನಿ ದುರ್ಬಲವಾಗಿದ್ರೆ ನೀವು ಹಣಕ್ಕೆ ಸಂಬಂಧಿಸಿದ ಸಮಸ್ಯೆಗಳನ್ನ ಎದುರಿಸಬೇಕಾಗುತ್ತೆ. ಈ ಕನಸು ಖರ್ಚನ್ನ ನಿಯಂತ್ರಿಸಲು, ಅನಗತ್ಯ ಹೂಡಿಕೆಗಳನ್ನ ತಪ್ಪಿಸಲು ಮತ್ತು ಹಣಕಾಸಿನ ವಿಷಯಗಳಲ್ಲಿ ಶಿಸ್ತಿನಿಂದ ಇರಲು ಒಂದು ಎಚ್ಚರಿಕೆ ಅಂತಾನೆ ಹೇಳ್ಬೋದು. ಇನ್ನು ನಕಾರಾತ್ಮಕ ಪರಿಣಾಮಗಳನ್ನ ಕಡಿಮೆ ಮಾಡಲು ಶನಿವಾರದಂದು ಶನಿದೇವರನ್ನ ಪೂಜಿಸಿ ಮತ್ತು ಕಪ್ಪು ಎಳ್ಳು ಅಥವಾ ಸಾಸಿವೆ ಎಣ್ಣೆಯನ್ನ ದಾನ ಮಾಡಬೇಕು. ಇದು ಆರ್ಥಿಕವಾಗಿ ನೀವು ಸರಿಯಾದ ಹಾದಿಯಲ್ಲಿರಲು ಸಹಾಯವನ್ನ ಮಾಡುತ್ತೆ. ಎರಡನೆಯದಾಗಿ ಹಣ ಎಣಿಸುವಂತಹ ಕನಸು. ನಾಣ್ಯಗಳು ಅಥವಾ ನೋಟುಗಳನ್ನ ಎಣಿಸುವ ಬಗ್ಗೆ ಕನಸು ಕಾಣುವುದು ನಿಮ್ಮ ಹಣಕಾಸನ್ನ ಬುದ್ಧಿವಂತಿಕೆಯಿಂದ ನಿರ್ವಹಿಸಬೇಕೆಂಬುದನ್ನ ಸೂಚಿಸುತ್ತೆ. ಈ ಕನಸು ಹೊಸ ಹಣಕಾಸಿನ ಅವಕಾಶಗಳನ್ನ ಕೂಡ ಸೂಚಿಸುತ್ತೆ. ಆದ್ರೆ ದೊಡ್ಡ ಹಣದ ನಿರ್ಧಾರಗಳನ್ನ ತೆಗೆದುಕೊಳ್ಳುವ ಮೊದಲು ಎಚ್ಚರಿಕೆಯಿಂದ ಯೋಜಿಸಲು ನಿಮ್ಗೆ ಒಂದು ರೀತಿಯ ಎಚ್ಚರಿಕೆ ಅಂತ ಹೇಳ್ಬೋದು. ಇನ್ನು ಈ ಕನಸು ಬಿದ್ದಾಗ ನೀವು ಬುಧವಾರದಂದು ಹೆಸರು ಕಾಳನ್ನ ದಾನ ಮಾಡಿ ಅಥವಾ ಹಸುಗಳಿಗೆ ಆಹಾರವನ್ನು ನೀಡಿ. ಇದು ನಿಮ್ಗೆ ಸ್ಮಾರ್ಟ್ ಆರ್ಥಿಕ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಸಹಾಯ ಮಾಡುತ್ತೆ ಅಂತಾನೆ ಹೇಳ್ಬೋದು. ಮೂರನೇದಾಗಿ ಕನಸಲ್ಲಿ ನಿಧಿಯನ್ನ ಕಂಡುಹಿಡಿಯುವುದು. ಕನಸಲ್ಲಿ ನಿಧಿಯನ್ನ ಕಂಡುಹಿಡಿಯುವುದು ಚಿನ್ನದ ನಾಣ್ಯಗಳು, ನಿಧಿ ಪೆಟ್ಟಿಗೆಗಳು ಅಥವಾ ಗುಪ್ತ ಸಂಪತ್ತನ್ನ ಹುಡುಕುವ ಕನಸುಗಳು ಸೂರ್ಯನ ಪ್ರಬಲ ಶಕ್ತಿಯ ಸಂಕೇತವಾಗಿರುತ್ತೆ. ಸೂರ್ಯನು ಅಧಿಕಾರ, ನಾಯಕತ್ವ ಮತ್ತು ಆರ್ಥಿಕ ಶಕ್ತಿಯನ್ನ ಪ್ರತಿಬಿಂಬಿಸುತ್ತಾನೆ. ಈ ಕನಸು ಸ್ಥಾನಮಾನದಲ್ಲಿ ಏರಿಕೆ, ವ್ಯವಹಾರ ಯಶಸ್ಸು ಅಥವಾ ಹೊಸ ನಾಯಕತ್ವದ ಅವಕಾಶಗಳನ್ನ ಕೂಡ ಸೂಚಿಸುತ್ತೆ. ಇನ್ನು ಸೂರ್ಯನ ಸಕಾರಾತ್ಮಕ ಪ್ರಭಾವವನ್ನ ಬಲಪಡಿಸಲು ಪ್ರತಿದಿನ ಬೆಳಿಗ್ಗೆ ಉದಯಿಸುತ್ತಿರುವ ಸೂರ್ಯನಿಗೆ ನೀರು ಅರ್ಪಿಸಿ ಮತ್ತು ಮಾಣಿಕ್ಯ ಅಥವಾ ಕೆಂಪು ಬಣ್ಣದ ಬಟ್ಟೆಗಳನ್ನ ಧರಿಸಿ.
ನಾಲ್ಕನೆಯದಾಗಿ, ಕನಸಲ್ಲಿ ಹಣ ಸುಡುವುದು, ಹಣ ಸುಡುವುದು, ಹರಿದು ಹೋಗುವುದು ಅಥವಾ ಕಣ್ಮರೆಯಾಗುವಂತಹ ಘಟನೆಗಳ ಕನಸು ಕಾಣುವುದು ಗಂಭೀರ ಎಚ್ಚರಿಕೆ ಅಂತ ಹೇಳ್ಬೋದು. ಈ ಕನಸು ಹಣಕಾಸಿನ ನಿರ್ಧಾರಗಳ ಬಗ್ಗೆ ಹೆಚ್ಚು ಜಾಗರೂಕರಾಗಿರ್ಬೇಕು ಎಂದು ಸೂಚಿಸುತ್ತೆ. ಇಂದಿನ ಕರ್ಮಗಳಿಂದ ಉಂಟಾಗುವ ಸಂಭಾವ್ಯ ಆರ್ಥಿಕ ನಷ್ಟದ ಬಗ್ಗೆಯೂ ಇದು ಎಚ್ಚರಿಕೆ ಆಗಿರುತ್ತೆ. ಇಂತಹ ಕನಸುಗಳು ನಿಮ್ಗೆ ಬಿದ್ದಾಗ ಗಣೇಶನನ್ನ ಪೂಜಿಸಿ ಮತ್ತು ಅವನಿಗೆ ದುರ್ವ ಹುಲ್ಲನ್ನ ಅರ್ಪಿಸಿ. ಐದನೆಯದಾಗಿ, ಹಣವನ್ನ ಹುಡುಕುವುದು. ಹಣವನ್ನ ಹುಡುಕುವ ಕನಸು ಬಿದ್ದಾಗ ಅದನ್ನ ಅದೃಷ್ಟದ ಸಂಕೇತ ಅಂತ ಹೇಳ್ಬಹುದು. ಇನ್ನು ಸ್ವಪ್ನಶಾಸ್ತ್ರದ ಪ್ರಕಾರ ಈ ಕನಸು ಸಂಪತ್ತು ಮತ್ತು ಬುದ್ಧಿವಂತಿಕೆಗೆ ಸಂಬಂಧಪಟ್ಟಿರುತ್ತೆ. ಇದರರ್ಥ ನೀವು ಶೀಘ್ರದಲ್ಲೇ ಅನಿರೀಕ್ಷಿತ ಆರ್ಥಿಕ ಲಾಭವನ್ನ ಪಡೆಯುತ್ತೀರಾ ಎಂಬುದಾಗಿದೆ. ಇನ್ನು ಉದಾಹರಣೆಗೆ ಸಂಬಳ ಹೆಚ್ಚಳ, ಲಾಭದಾಯಕ ಒಪ್ಪಂದ ಅಥವಾ ಲಾಟರಿನ ಗೆಲುವು ಇತ್ಯಾದಿಗಳು ಆಗಿರುತ್ತೆ. ಈ ಕನಸಿನ ಲಾಭವನ್ನ ಪಡೆಯಲು ಗುರುವಾರದಂದು ಅಗತ್ಯವಿರುವವರಿಗೆ ಹಳದಿ ಬಟ್ಟೆ, ಅರಶಿನ ಅಥವಾ ಸಿಹಿ ತಿಂಡಿಗಳನ್ನ ದಾನ ಮಾಡಿ. ಇದು ನಿಮಗೆ ಬರುವ ಆರ್ಥಿಕ ಅವಕಾಶಗಳನ್ನ ಸದುಪಯೋಗಪಡಿಸಿಕೊಳ್ಳಲು ಸಹಾಯ ಮಾಡುತ್ತೆ ಅಂತ ಹೇಳ್ಬಹುದು. ಆರನೇದಾಗಿ, ಹಣವನ್ನ ಪಡೆದುಕೊಳ್ಳುವ ಅಥವಾ ತೆಗೆದುಕೊಳ್ಳುವಂತಹ ಕನಸು. ಯಾರಾದ್ರೂ ನಿಮ್ಗೆ ಹಣವನ್ನು ನೀಡುತ್ತಿದ್ದಾರೆ ಅಂದ್ರೆ ಅದನ್ನು ತುಂಬಾ ಸಕಾರಾತ್ಮಕ ಸಂಕೇತ ಅಂತ ಹೇಳ್ಬೋದು. ಇದು ಸಂಪತ್ತು ಮತ್ತು ಆರ್ಥಿಕ ಸಮೃದ್ಧಿಯನ್ನ ಸಂಕೇತಿಸುತ್ತೆ. ಇನ್ನು ಈ ಕನಸು ಬಿದ್ರೆ ಸಮೃದ್ಧಿ ನಿಮ್ಮ ಭವಿಷ್ಯದ ದಾರಿಯಲ್ಲಿದೆ ಅಂತಾನೆ ಹೇಳ್ಬೋದು. ನೀವು ಶೀಘ್ರದಲ್ಲಿ ಅನಿರೀಕ್ಷಿತ ಮೂಲದಿಂದ ಸಂಬಳ ಹೆಚ್ಚಳ, ಬೋನಸ್ ಅಥವಾ ಆರ್ಥಿಕ ಬೆಂಬಲವನ್ನ ಪಡಿಬಹುದು. ಹೆಚ್ಚಿನ ಸಮೃದ್ಧಿಯನ್ನ ಆಕರ್ಷಿಸಲು ಶುಕ್ರವಾರದಂದು ಬಿಳಿ ಅಥವಾ ಗುಲಾಬಿ ಬಣ್ಣದ ಬಟ್ಟೆಗಳನ್ನು ಧರಿಸಿ ಮತ್ತು ಲಕ್ಷ್ಮೀ ದೇವಿಗೆ ಸಿಹಿ ತಿಂಡಿಗಳನ್ನ ಅಥವಾ ಸುಗಂಧ ದ್ರವ್ಯಗಳನ್ನ ಅರ್ಪಿಸಿ. ಏಳನೆಯದಾಗಿ, ಕನಸಲ್ಲಿ ಹಣವನ್ನ ಕದಿಯುವುದು ಅಥವಾ ಸಾಲ ಪಡೆಯುವುದು. ಹಣವನ್ನ ಕದಿಯುತ್ತಿರುವಂತೆ ಅಥವಾ ಬೇರೊಬ್ಬರಿಂದ ಸಾಲವನ್ನ ಪಡೆಯುತ್ತಿರುವಂತೆ ಕನಸು ಬಿದ್ರೆ ಅದು ರಾಹುವಿನ ಸೂಚನೆ ಅಂತ ಹೇಳ್ಬೋದು. ಇಂತಹ ಕನಸುಗಳು ಆಸೆಗಳನ್ನ, ಭ್ರಮೆಗಳನ್ನ ಮತ್ತು ಕೆಟ್ಟ ಅಭ್ಯಾಸಗಳಿಂದ ದೂರವಿರುವಂತೆ ಎಚ್ಚರಿಕೆಯನ್ನ ನೀಡುತ್ತೆ. ಇದು ಗುಪ್ತ ಶತ್ರುಗಳು ಅಥವಾ ಆರ್ಥಿಕ ತೊಂದರೆಗಳನ್ನ ಕೂಡ ಹೇಳುತ್ತೆ. ಇನ್ನು ನಿಮ್ಮನ್ನ ರಕ್ಷಿಸಿಕೊಳ್ಳಲು ಮಂಗಳವಾರ ಮತ್ತು ಶನಿವಾರದಂದು ಹನುಮಂತನನ್ನ ಪೂಜಿಸಿ.